टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Udupi ಯಲ್ಲಿ ಮಳೆಯ ಆರ್ಭಟ ಜೋರಾಗಿದೆ. Udupi ಯಲ್ಲಿರುವಂತಹ ಪ್ರಮುಖ ನದಿಗಳು ಉಕ್ಕಿ ಹರಿತಿರುವಂಥದ್ದು. ನಾವೀಗ ಇರುವಂಥದ್ದು Udupi ನಗರದ ಹೊರವಲಯ ಆಗಿರುವಂಥ ಹಿರಿಯಡ್ಕ ಸಮೀಪದ ಬಜೆ ಡ್ಯಾಮ್ ಪಕ್ಕದಲ್ಲಿದ್ದೇವೆ. ಈ ಒಂದು ಚಿತ್ರಣವನ್ನು ನಾವು ಗಮನಿಸ್ಬೋದು. ಪಶ್ಚಿಮ ಘಟ್ಟ ಸೇರಿದಂತೆ ಕರಾವಳಿ ಜಿಲ್ಲೆಯಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಿರುವಂಥದ್ದು. ಆದರೆ ಪಶ್ಚಿಮ ಘಟ್ಟದಿಂದ ಹರಿಯುತ್ತಿರುವಂಥ ಎಲ್ಲ ನದಿಗಳು ಕೂಡ ತುಂಬಿ ಹರಿಯುತ್ತಿರುವಂಥದ್ದು. ನಾವೀಗ ಇರುವಂಥದ್ದು Udupi ಯ ಪ್ರಮುಖ ನದಿ ಅಂತ ಕರೆಸಲ್ಪಟ್ಟಿರುವಂಥ Swarna ನದಿಯ ಪಕ್ಕದಲ್ಲಿದ್ದೇವೆ. ನಾವು ಚಿತ್ರಣವನ್ನು ಗಮನಿಸ್ಬೋದು. ಕಳೆದ ಒಂದು ತಿಂಗಳ ಹಿಂದೆ ಅಷ್ಟೇ ಇಲ್ಲಿ ನೀರುಗಳು ಎಲ್ಲವೂ ಕೂಡ ಬತ್ತಿ ಹೋಗಿತ್ತು. ಇನ್ನೇನು ಸಮಸ್ಯೆ ಅಂದರೆ ನಗರ ಭಾಗಕ್ಕೆಲ್ಲ ಇಲ್ಲಿಂದಲೇ ನೀರನ್ನು ಸಪ್ಲೈ ಮಾಡಬೇಕಾಗಿತ್ತು. ಆದರೆ ತಿಂಗಳ ಹಿಂದೆ ಈ ನದಿ ತುಂಬಾನೇ ಬರಿದಾಗಿತ್ತು. ಆದರೆ ಮಳೆ ಬೇಗನೆ ಆರಂಭ ಆಗಿದ್ದರಿಂದ ಎಲ್ಲ ನದಿಗಳು ಕೂಡ ಉಕ್ಕಿ ಹರಿಯುತ್ತಿರುವಂಥದ್ದು. Swarna ನದಿ ಕೂಡ ಉಕ್ಕಿ ಹರಿಯುತ್ತಿರುವಂಥದ್ದು ನಾವು ಚಿತ್ರಣವನ್ನು ಗಮನಿಸ್ಬೋದು. ಅಪಾಯದ ಮಟ್ಟವನ್ನು ಮೀರಿ ನೀರು ಹರಿತಿರುವಂಥ ಚಿತ್ರಣವನ್ನು ಗಮನಿಸ್ಬೋದು. ಪ್ರತಿ ವರ್ಷ ಕೂಡ ಮಳೆಗಾಲ ಬಂದ ಸಮಯದಲ್ಲಿ ಇದೇ ರೀತಿಯ ನೀರು ಈ ಒಂದು ನದಿಯಲ್ಲಿ ಹರಿಯುತ್ತದೆ. ಆದರೆ ಈ ಬಾರಿ ಮಳೆ ಬೇಗನೆ ಶುರುವಾಗಿರುವುದರಿಂದ ಮತ್ತು ಪಶ್ಚಿಮ ಘಟ್ಟದಲ್ಲಿ ಧಾರಾಕಾರವಾಗಿ ಶಿವಮೊಗ್ಗ, Chikkamagaluru ಸೇರಿದಂತೆ ಪಶ್ಚಿಮ ಘಟ್ಟದಲ್ಲಿ ಆ ಒಂದು ಧಾರಾಕಾರವಾಗಿ ಮಳೆ ಘಟ್ಟ ಪ್ರದೇಶಗಳಲ್ಲಿ ಮಳೆ ಆಗ್ತಿರೋದ್ರಿಂದ ಮತ್ತು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಕೂಡ ಮಳೆ ಆಗ್ತಿರೋದ್ರಿಂದ ಎಲ್ಲ ನದಿಗಳು ಕೂಡ ಉಕ್ಕಿ ಹರಿತಿರುವಂಥದ್ದು. Swarna ನದಿ ಕೂಡ ಉಕ್ಕಿ ಹರಿತಿರುವಂಥದ್ದು. ಅದೇ ರೀತಿಯಾಗಿ ಈಗ ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟ ಇಲಾಖೆಗಳು ಈಗಾಗಲೇ ಎಚ್ಚರಿಕೆ ಕೊಡುವಂಥ ಕೆಲಸವನ್ನ ಕೂಡ ಮಾಡಿರುವಂಥದ್ದು. ಯಾಕಂದ್ರೆ ಇನ್ನೂ 2 ದಿನಗಳ ಕಾಲ ಮಳೆ ಇರುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಸೂಚನೆ ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ನದಿ ಪಾತ್ರದ ಜನರು, ಅದರಲ್ಲೂ ಪ್ರಮುಖವಾಗಿ ಈ ರೀತಿಯಾಗಿ ಹರಿಯುತ್ತಿರುವಂತಹ ಕೆಲವೊಂದು ಪ್ರಮುಖ ಅಂದರೆ Swarna ನದಿ ಆಗಿರ್ಬೋದು, ಇನ್ನಿತರ ಪ್ರಮುಖ ನದಿಗಳು ಏನಿದ್ದಾವೆ ಆ ಒಂದು ನದಿ ಪಾತ್ರದಲ್ಲಿರುವಂಥ ಜನರು ಎಚ್ಚರಿಕೆಯಿಂದ ಇರಲು ಸೂಚನೆ ಕೊಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇದು ಸದ್ಯ ಬಜೆ ಡ್ಯಾಮ್ನ ಚಿತ್ರಣ ಆಗಿರುವಂಥದ್ದು. ನಾವು ಗಮನಿಸ್ಬೋದು ಎಷ್ಟು ರಭಸಕ್ಕೆ ನೀರು ಹರಿಯುತ್ತಿರುವಂಥದ್ದು ನಾವು ಚಿತ್ರಣವನ್ನು ಗಮನಿಸ್ಬೋದು. ಇದೆಲ್ಲವೂ ಕೂಡ ಅಂದರೆ ಶೇಖರಣೆ ಮಾಡಬೇಕಾಗಿರುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಉಕ್ಕಿ ಹರಿಯುತ್ತಿರುವಂಥದ್ದು. ಅಂದರೆ ಇದೇ ನದಿಯಿಂದ ಇಡೀ ನಗರ ಸೇರಿದಂತೆ Udupi ನಗರ ಸೇರಿದಂತೆ Udupi ನಗರದ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂಥ ಗ್ರಾಮೀಣ ಪ್ರದೇಶಗಳಿಗೂ ಕೂಡ ಇದೇ ನೀರನ್ನು ಸಪ್ಲೈ ಮಾಡುವಂಥದ್ದು. ಆದರೆ ಈಗ ಈ ಒಂದು ನದಿ ಉಕ್ಕಿ ಹರಿಯುವಂಥದ್ದು. ಸಾಕಷ್ಟು ಪ್ರವಾಸಿಗರು ಕೂಡ ಈ ಒಂದು ಸಂದರ್ಭದಲ್ಲಿ ಇಲ್ಲಿಗೆ ಭೇಟಿ ಕೊಟ್ಟು ಇಲ್ಲಿಯ ಒಂದು ಒಂದು ಚಿತ್ರಣವನ್ನು ಒಂದು ಮೊಬೈಲ್ನಲ್ಲಿ ಕ್ಲಿಕ್ಕಿಸುವಂಥ ಕೆಲಸಕ್ಕೂ ಕೂಡ ಮುಂದೆ ಆಗ್ತಿರುವಂಥ ನಾವು ಗಮನಿಸ್ಬೋದು. ಸಾಕಷ್ಟು ವಾಹನಗಳು ಕೂಡ ಬಂದು ಇಲ್ಲಿ ನಿಂತಿರುವಂಥ ಚಿತ್ರಣವನ್ನು ಕೂಡ ಗಮನಿಸ್ಬೋದು. ಒಂದು ಬೆಳಿಗ್ಗೆ ಅಥವಾ ಸಂಜೆ ಆಗ್ತಿದ್ದಂತೆ ಇಲ್ಲಿ ಪ್ರವಾಸಿ ಅಂದರೆ ಯಾರ್ಯಾರು ಅಂದರೆ ಈ ಒಂದು ಭಾಗದಲ್ಲಿ ರಸ್ತೆಯ ಭಾಗದಲ್ಲಿ ಯಾರೆಲ್ಲ ಸಂಚಾರ ಮಾಡ್ತಾರೆ ಒಂದು ಈ ಒಂದು ಬದಿಯಲ್ಲಿ ನಿಂತು ಫೋಟೋವನ್ನು ಕ್ಲಿಕ್ಕಿಸುವಂಥ ಚಿತ್ರಣವನ್ನು ಕೂಡ ಗಮನಿಸ್ಬೋದು. ಇದು ಸದ್ಯ ಬಜೆ ಡ್ಯಾಮ್ನ ಚಿತ್ರಣ ಆಗಿರುವಂಥದ್ದು. ಅಪಾಯದ ಮಟ್ಟವನ್ನು ಮೀರಿ ನೀರು ಹರಿತಿರುವಂಥ ಚಿತ್ರಣವನ್ನು ನಾವು ಗಮನಿಸಿದ್ವಿ. ಸದ್ಯ ಯಾರು ನದಿ ಪಾತ್ರದಲ್ಲಿದ್ದಾರೆ ಅವರು ಎಚ್ಚರಿಕೆಯಿಂದ ಇರಲು ಕೂಡ ಜಿಲ್ಲಾಡಳಿತ ಸೂಚನೆ ಕೊಡುವಂಥ ಕೆಲಸಕ್ಕೂ ಕೂಡ ಮುಂದಾಗಿದೆ. ಆದಷ್ಟು ಬೇಗ ಅಂದರೆ ಯಾರು ಕೂಡ ಅಪಾಯದಲ್ಲಿದ್ದರೆ ತಕ್ಷಣ ಸಂಬಂಧಪಟ್ಟ ಇಲಾಖೆಗಳಿಗೂ ಕೂಡ ಮಾಹಿತಿ ಕೊಡುವಂಥ ಕೆಲಸವನ್ನು ಮಾಡಬೇಕು. ತಕ್ಷಣ ಅವರನ್ನು ಬೇರೆ ಸ್ಥಳಕ್ಕೆ ಕೂಡ ಒಂದು ಸ್ಥಳಾಂತರ ಮಾಡುವಂಥ ಕೆಲಸಕ್ಕೂ ಕೂಡ ಅಧಿಕಾರಿಗಳು ಮುಂದಾಗ್ತಾರೆ. ಆ ನಿಟ್ಟಿನಲ್ಲಿ ಈ ಒಂದು Swarna ನದಿಯ ಹರಿಯುವಂಥ ತಗ್ಗು ಪ್ರದೇಶಗಳೇನಿದೆ ಅಲ್ಲಿ ಎಲ್ಲರೂ ಕೂಡ ಒಂದು ತುಂಬಾ ಜಾಗರೂಕತೆಯಿಂದ ಇರಬೇಕೆಂಬುದು ಕೂಡ ಜಿಲ್ಲಾಡಳಿತದ ಆಗ್ರಹ ಆಗಿರುವಂಥದ್ದು. ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿರುವಂಥ ಪ್ರಮುಖ ನದಿಗಳು Swarna ಸೇರಿದಂತೆ ಪ್ರಮುಖ ನದಿಗಳು ಕೂಡ ಈಗ ಉಕ್ಕಿ ಹರಿಯುತ್ತಿರುವಂಥದ್ದು, ಅಪಾಯದ ಮಟ್ಟವನ್ನು ಮೀರಿ ಹರಿಯುತ್ತಿರುವಂಥದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, TV9 Udupi.